ಇವತ್ತು ಬೆಳಿಗ್ಗೆನೆ Vlog ಶುರು ಮಾಡ್ತಾ ಇದ್ದೇವೆ. ನಾನು ನಾಯಿಯನ್ನು ಬಿಟ್ಟಿದ್ದೆ, ಹಾಗೆ ಅದು ಬರುವಷ್ಟು ತೋಟಕ್ಕೆ ಅಡಿಕೆ ಹೆಕ್ಲಿಕ್ಕೆ ಹೋಗ್ಲಿಕ್ಕೆ ಹೊರಟದ್ದು. ನಾಯಿಯನ್ನು ಬಿಟ್ಟಿದ್ದೆ, ಹಾಗೆ ಅದೀಗ ಬಂತು. ಬಾ, ಅಷ್ಟೊತ್ತು ಸುಮ್ಮನೆ ನಿಲ್ಲುದಕ್ಕೆ ಅಲ್ಲಿ ಅಡಿಕೆಯಲ್ಲಿ ಉರುವೆಲ್ಲ ಇದ್ದದನ್ನು ಚಪಾತಿ ಇತ್ತು, ಹಾಗೆ ಅದಕ್ಕೆ ಹಾಕುವಂತ. ಇನ್ನು ಕೈ ಕಚ್ಚಬೇಡ, ಏಯ್ ಬಿಡು ಬಿಡು. ನಾಯಿಯನ್ನು ಒಳಗೆ ಮಾಡಿ ಆಯ್ತು. ಇನ್ನೀಗ ನಾವು ಅಡಿಕೆ ಹೆಕ್ಲಿಕ್ಕೆ ಹೋಗುದು. ಅಷ್ಟೊತ್ತು ನಾನು ಸುಮ್ಮನೆ ಇರೋದಕ್ಕೋಸ್ಕರ ಇಲ್ಲಿ ಕುತ್ಕೊಂಡಿದ್ದೆ. ಅಡಿಕೆಯಲ್ಲಿ ಉರುವೆಲ್ಲ ಇದ್ದದನ್ನು ಸ್ವಲ್ಪ ಬಾಕಿ ಅದನ್ನೆಲ್ಲ ಹೆಕ್ತಾ ಇದ್ದೆ. ಹಾಗೆ ಮೊನ್ನೆಯಿಂದ ನಾನು ಹೆಕ್ಕಿ ನೋಡಿ ಎಷ್ಟು ಇದೆ ರಾಶಿ ಅಂತ. ಹಾಳು ಅಡಿಕೆಯನ್ನೆಲ್ಲ ಇವಾಗಲೇ ಹೆಕ್ಕಿಕೊಂಡ್ರೆ ನಾಡ್ದು ಇದ್ರನ್ನು ಅಡಿಕೆ ಸುಲಿಯುವಾಗ ಹೆಕ್ಲಿಕ್ಕೆ ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ಹಾಗೆ ಇಲ್ಲೆಲ್ಲ ಇಷ್ಟಿದೆ ನೋಡಿ. ಹಾಗೆ ಆ ಸೈಡಲ್ಲೂ ತುಂಬ ಹಾಕಿದ್ದೇನೆ. ಅದು ಹುಲ್ಲೆಲ್ಲ ತೆಗೆಯುವಾಗ ಸಿಕ್ಕಿದ ಅಡಿಕೆಗಳು ಅದೆಲ್ಲ ರೋಪ ತಾಗಿ ಹಾಗಾಗಿರ್ತದೆ. ಅದನ್ನು ಸಹ ನಾನು ಬೇರೆ ಹಾಗೆ ಎರಡು ಮೂರು ದಿನದಿಂದ ಈಗ ಹಿಡಿಸುಡಿ ಮಾಡ್ಲಿಕ್ಕೂ ಹೊರಟಿದ್ದೇನೆ. ಹಾಗೆ ಈಗ ಹೋಗಿರುವಾಗ್ಲೂ ತೆಕ್ಕೊಂಡು ಬರ್ಬೇಕು, ಅಂಗಳ ಗುಡಿಸ್ಲಿಕ್ಕೆಲ್ಲ ಬೇಕಾಗ್ತದೆ. ತುಂಬಾ ಇಲ್ಲದಿದ್ರೆ ಬರುವ ವರ್ಷ ಸೋಗೆ ಬೀಳುವ ತನಕ ನಾನೀಗ ಸೋಗೆ ಹಿಡಿಸುಡಿ ಮಾಡ್ಲಿಕ್ಕೆ ಬೇಕಾಗ್ತದಲ್ಲ, ಹಾಗೆ ಕತ್ತಿ ಹರಿ ಇಲ್ಲದಿದ್ರೆ ಬೇಗ ಬೇಗ ಅದನ್ನು ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಒಂದ್ ಸ್ವಲ್ಪ ಕತ್ತಿ ಮಸ್ಕೊಂಡು ಹೋಗುವ ಅಂತ ಹೊರಟದ್ದು. ನಂಗೆ ಅಷ್ಟೊಂದು ಗೊತ್ತಿಲ್ಲ, ಹರಿ ಆದಷ್ಟು ಸಾಕು ನನ್ಗೆ. ನನ್ನ ಕೆಲಸಕ್ಕೆ ತುಂಬಾ ಹರಿ ಬೇಡ. ಮೊನ್ನೆ ಸೋಗೆ ಕಡಿಯುವಾಗ ಬೆರಳಿಗೆ ತಾಗಿಸಿಕೊಂಡಿದ್ದೇನೆ ಸ್ವಲ್ಪ, ಅದು ಕಡಿಮೆ ಆಗಿಲ್ಲ ಇನ್ನು ಸಹ. ದೊಡ್ಡ ತೋಟದ ಅಡಿಕೆ ಹೆಕ್ಕುವಂತ ಕೆಳಗೆ ಹೋಗ್ತಾ ಇದ್ದೇವೆ. ಕಾಡು ತುಂಬಿದೆ, ಎಷ್ಟು ಸಲ ತೆಗೆದು ಕೂಡ ಇಲ್ಲೆಲ್ಲ ತುಂಬ್ತದೆ. ತೆಂಗಿನಕಾಯಿ ಇದ್ದ ಅದೇ ಒಂದು ಹೆರ್ಕೊಂಡು ಬರ್ತದೆ. ಗೋಟ ಇದೆ. ತೆಂಗಿನಕಾಯಿ ಬೆಳೆನೂ ಕಡಿಮೆ ಈ ಸಲ, ಅಡಿಕೆಗೂ ಕಡಿಮೆ, ತೆಂಗಿನಕಾಯಿಯೂ ಕಡಿಮೆ. ಹಾಗೆ ಇನ್ನೀಗ ಬೇಗ ಬೇಗ ಒಂದು ಅಡಿಕೆ ಹೆಕ್ಕಿ ಇಲ್ಲಿಂದ ಮತ್ತೆ ಹಿಡಿಸುಡಿಗೆ ಬೇಕಾದ ಸೋಗೆ ಸಿಕ್ಕಿದ್ರೆ ತೆಕ್ಕೊಂಡು. ಸೋಗೆ ಎಲ್ಲ ಈ ಸಲ ಕಡಿಮೆ ಬೀಳ್ತಾ ಇರುದು, ತುಂಬಾ ಇಲ್ಲ ತೋಟದಲ್ಲಿ. ಸೋಗೆ ಬೀಳುದು ಕಡಿಮೆ ಆದ್ರೆ ಬರುವ ಸಲ ಅಡಿಕೆ ಏನಿಲ್ಲ ಅಂತ ಲೆಕ್ಕ ಅಂತೆ ಸೋಗೆ ಇಲ್ಲದಿದ್ರೆ. ನೋಡಿ ಇದೀಗ ರೋಗ ಎಲ್ಲ ಇರುವ ಸೋಗೆ ನೋಡಿ, ಇದು ಒಳ್ಳೆ ಸೋಗೆಯೇ ಅಲ್ಲ. ಮತ್ತೆ ಹಿಡಿಸುಡಿಗೆ ಬೇಕಾದಾಗಿರುವುದು ಈ ರೋಗದಿಂದಾಗಿ ಈ ಸಲ ಇಲ್ವೇ ಇಲ್ಲ. ಸಡನ್ ಆಗಿ ಇಡೀ ತೋಟಕ್ಕೆ ತುಂಬಿಕೊಂಡಿದೆ ರೋಗ, ಸ್ಪ್ರೆಡ್ ಆಗಿದೆ ಇಡೀ ಮರಗಳಿಗೆ. ನಮ್ಮ ಪಕ್ಕದ ತೋಟದಲ್ಲೂ ಹಾಗೆ ಅಡಿಕೆನೇ ಇಲ್ಲ.
ನಮ್ಗೀಗ ಅಡಿಕೆ ಕೊಯ್ಲು ಒಂದೇ ಆದದ್ದು, ಎರಡನೇ ಕೊಯ್ಲಿಗೆ ನಿಜ ಒಂದು ತಿಂಗಳು ಆಯ್ತು ಅಡಿಕೆ ತೆಗೆದು. ಅಡಿಕೆನೇ ಇಲ್ಲ ನೋಡಿ ತೋಟದಲ್ಲಿ. ಇಲ್ಲದಿದ್ರೆ ತೋಟದಲ್ಲಿ ಹೇಗೆ ಅಡಿಕೆ ಬಿದ್ದುಕೊಂಡಿರ್ಬೇಕು ಈ ಟೈಮಲ್ಲಿ, ಒಂದೇ ಕೊಯ್ಲಾಗಿರುವಾಗ. ಅಡಿಕೆ ಹುಡುಕುವ ಹಾಗೆ ಆಗಿದೆ, ಅಡಿಕೆ ಇಲ್ಲ. ಸುಮ್ಮನೆ ಹೀಗೆ ಹೋಗ್ತಾ ಇದ್ದೇನೆ. ನಾವೀಗ ಬುಡ ಬಿಡಿಸುವ ಕೆಲಸ ಮಾಡುವ ಅಂತ ಹೊರಟದ್ದು, ಆಮೇಲೆ ಅನಿಸ್ತು ಅಗತ್ಯೆಯನ್ನು ಮಾಡಿಸುವ ಅಂತ. ಹಾಗೆ ತೋಟದ ಅಗತ್ಯೆಯನ್ನೇ ಮಾಡ್ಲಿಕ್ಕೆ ಹೊರಟದ್ದು. ಮತ್ತೆ ನೋಡಿ ಹೇಗಾಗಿದೆ ಅಂತ ನೋಡಿ. ನೀರಿನ ಪಸೆ ಇದೆ, ತೋಟದಲ್ಲಿ ನೀರಿದೆ. ಕೊಳಕೆ ತೋಟದ ಕಾರಣ ತುಂಬಾ ನೀರಿನ ಪಸೆ ಇದೆ, ಏನು ನೀರು ಹಾಕುವ ಕೆಲಸ ಇಲ್ಲ ಈ ಜಾಗಕ್ಕೆ. ಅಗತ್ಯ ಹೇಗಾಗಿದೆ ಮಾಡಿಸಿದ್ದು? ಇದು ಅಗತ್ಯ ಮಾಡಿಸಿದ್ದಲ್ಲ ಆಯ್ತಾ ಇದು. ನೋಡಿ ಇಲ್ಲೆಲ್ಲ ನೋಡಿ ಸೈಡಲ್ಲೆಲ್ಲ ತೋರಿಸ್ತೇನೆ. ಇದೆಲ್ಲ ಅಗತ್ಯ ಮಾಡಿದಲ್ಲ, ಹಂದಿಯ ಉಪದ್ರ. ಇಲ್ಲಿ ಕಣಿ ನೋಡಿ, ಇದು ಕಣಿ ಸೈಡನ್ನು ತೆಗೆದು ಕೆಳಗೆ ಹಾಕಿದೆ. ಈ ಆ ದೊಡ್ಡ ಕಣಿಯ ತೋರಿಸು ಮಗ. ಇಲ್ಲಿ ನೋಡಿ ಕಣಿಯಲ್ಲಿ ಹೇಗಿದೆ ನೋಡಿ ಒಮ್ಮೆ. ಫುಲ್ ಕಣಿಯನ್ನು ಕೂಡ ಇದೆಲ್ಲ ಮಳೆಗೆ ನೀರು ಮಣ್ಣೆಲ್ಲ ಬಂದು ಕೂತ ಜಾಗ, ಅಲ್ಲೂ ಕೂಡ ಅಲ್ಲಿ ಅಲ್ಲಿಂದ ಇಲ್ಲಿ ತನಕನೂ ಅಗತ್ಯ ಮಾಡಿದೆ. ಇಡೀ ತೋಟವನ್ನೇ ಒಂದು ನೀಟಾಗಿ ಮಾಡಿದ್ರೆ ನಿಜ ಕೆಲಸಕ್ಕೆ ಯಾರು ಬೇಡ, ಅಗತ್ಯ ಕೆಲಸಕ್ಕೆ ಯಾರು ಬೇಡ, ಹಂದಿಯೇ ಚಂದ ಮಾಡ್ತದೆ. ಆದ್ರೆ ಇದು ಉಪದ್ರ ಆಗಿದೆ ಮಾಡಿದ್ದು. ಅಂದ್ರೆ ಇದೀಗ ತಟ್ಟಿನನ್ನೇ ಹಾಳು ಮಾಡಿ ಹಾಕಿರ್ತದಲ್ಲ, ಅದನ್ನು ವಾಪಸ್ ಕಣಿಗೆ ಅದನ್ನೆಲ್ಲ ನಾವು ತೆಗಿಸ್ಬೇಡುವ, ಮಳೆಗಾಗುವಾಗ ವಾಪಸ್ ತೆಗಿಸ್ಬೇಕು ಅದ್ರನ್ನು ಸಹ. ಹಾಗೆ ಈ ತೋಟದಲ್ಲಿ ಹುಲ್ಲು ಬರುದಲ್ಲ ನೋಡಿ, ಇದೊಂದು ಬಿಳಿ ಹೂವಿನ ತರ ಬಳ್ಳಿ ಸಹ ಹೋಗ್ತದೆ. ಮತ್ತೆ ಒಂದು ಬಿಳಿ ಹೂವಿನ ಗಿಡ ತುಂಬಾ ಇಷ್ಟು ಎತ್ತರ ಆಗ್ತದೆ ಇದು ಇನ್ನೀಗ ಸ್ವಲ್ಪ ದಿನದಲ್ಲಿ. ಇದು ಇದ್ರನ್ನು ಮಿಷಿನಲ್ಲಿ ತೆಗೆದ್ರು ಅಷ್ಟೇ ಹದಿನೈದು ದಿನದಲ್ಲಿ ವಾಪಸ್ ಬರ್ತದೆ. ಮದ್ದು ಬಿಟ್ರೆ ಸಾಯ್ತದೆ. ಇನ್ನೀಗ ನಾವು ಮದ್ದು ಬಿಡಿಸುವಂತಲೇ ಇದ್ದೇವೆ, ಮದ್ದು ಬಿಡಿಸಿಲ್ಲ ನಾವು. ತೋಟಕ್ಕೆ ಮಣ್ಣು ಹಿಡಿಸಿದ ಮೇಲೆ ನಾವು ಮದ್ದೇ ಬಿಡಿಸಿರ್ಲಿಲ್ಲ. ಇನ್ನು ಈ ಸಲ ಮದ್ದು ಬಿಡಿಸುದಂತ ಇದ್ದೇವೆ. ಅಂದ್ರೆ ಈ ಅಡಿಕೆ ಸಹ ಇಲ್ಲದಿರುವಾಗ ಸುಮ್ಮನೆ ತೋಟಕ್ಕೆ ಇದೆಂತ ತೋಟದ ಕೆಲಸ ಮಾಡಿಸ್ಲಿಕ್ಕೆ ಕಷ್ಟ ಉಂಟು, ಹಾಗೆ ಮದ್ದು ಬಿಡಿಸುದಂತ ಸ್ವಲ್ಪ. ಇಲ್ಲದಿದ್ರೆ ಹುಲ್ಲು ಮೆಷಿನಲ್ಲಿ ತೆಗೆದು ಒಂದು ತಿಂಗಳಲ್ಲಿ ವಾಪಸ್ ತೆಗಿಬೇಕಾಗ್ತದೆ. ಒಮ್ಮೆ ಬಿಡಿಸಿದ್ರೆ ಮದ್ದು ಆಮೇಲೆ ಒಂದು ಐದು ತಿಂಗಳಿಗೆ ಸ್ವಲ್ಪ ನೋಡಿ ಈ ತರ ಇದ್ರೆ ದೊಡ್ಡ ಸಂಗತಿ ಅಲ್ಲ, ಹೆಕ್ಲಿಕ್ಕೆ ಆಗ್ತದೆ ಅಡಿಕೆ ಇದ್ದದನ್ನು. ಇಲ್ಲದಿದ್ರೆ ಜಾಸ್ತಿ ಆದ್ರೆ ಕಷ್ಟ ಆಗ್ತದೆ. ಹಾಗೆ ಒಂದು ಸ್ವಲ್ಪ ದಿನ ಬಿಟ್ಟು ಇನ್ನೀಗ ಮದ್ದು ಬಿಡಿಸುದಂತ ಇದ್ದೇವೆ. ಅದು ಒಳ್ಳೇದ ಕೆಟ್ಟದ, ಈಗ ಇಷ್ಟು ತನಕ ಬಿಡದೆ ಈಗ ಒಂದು ಆರು ವರ್ಷ ಆಯ್ತು ನಾವು ಮದ್ದು ಬಿಡಿಸದೆ.
ಹಾಗೆ ನೋಡಿ, ನಮ್ದು ಅಡಿಕೆ ಹೆಕ್ಕಿ ಎಲ್ಲ ಆಯ್ತು. ನೋಡಿ, ಅಮ್ಮ ಇಲ್ಲಿದ್ದಾರೆ. ಎಲ್ಲವನ್ನು ಸ್ಕೂಟಿಯಲ್ಲಿ ಹೀಗೆ ಹಾಕಿಕೊಂಡಿದ್ದೇವೆ.
ಹಿಡಿಸೂಡಿಯ ಹಾಳೆಯಲ್ಲಿ, ಸೋಗೆ ಹಾಳೆಯಲ್ಲಿ ಅಡಿಯಲ್ಲಿದೆ. ಅದರ ಮೇಲೆ ಗೋಣಿಯನ್ನು ಸಹ ಸೀಟಿಗೆ ಅಲ್ಲಿ ಆ ಸೈಡಿಗೆಲ್ಲ ಕವರ್ ಆಗುವಾಗೆ ಇಟ್ಟು ಅಡಿಕೆ ಗೋಣಿಯನ್ನು ಇಟ್ಟದ್ದು. ಕಣಿಯಿಂದ ಹೆಕ್ಕಿದ ಮಣ್ಣೆಲ್ಲ ಇರುವಾಗ ಕೆಸರು ಕೆಸರು ಇರ್ತದೆ, ನಮ್ಮ ಕೈ ಉಗುರೆಲ್ಲ ತುಂಬಾನೇ ಹಿಡಿದಿರ್ತದೆ.
ಹಾಗೆ ಇರ್ತದೆ.
ನಂದು ಕತ್ತಿ ಹಿಡ್ಕೊಂಡು ಬಂದಿದ್ದೇನೆ ಸೋಗೆ ತೆಕ್ಕೊಂಡು ಹೋಗುವಂತ. ಅಷ್ಟು ಒಳ್ಳೇದಿಲ್ಲ ಕಡ್ಡಿ, ಆದ್ರೆ ಸಾಕು, ಬಂದಷ್ಟು ದಿನ ಬಂದ್ರು ನಾನೇ ಮಾಡುದಲ್ವ, ಹೇಗೂ ತೊಂದರೆ ಇಲ್ಲ ನಂಗೆ. ಹೀಗೆ ತೆಗೆದ್ರೆ ವಾಪಸ್ ಅದರ ಕಡೆಯನ್ನು ಕಡಿಯುವ ಕೆಲಸ ಇಲ್ಲ, ಅದಕ್ಕೋಸ್ಕರ ಕತ್ತಿಯಲ್ಲೇ ಹೀಗೆ ತೆಗೆಯುವುದು. ಹಾಗೆ ತೆಗೆಯುವಾಗ ನಂಗೆ ಸ್ವಲ್ಪ ಮೊನ್ನೆ ತಾಗಿತ್ತು, ಅದೇ ಬೆರಳಿಗೆ ಇವತ್ತು ವಾಪಸ್ಸು ತಾಗಿದೆ. ಅದಕ್ಕೆ ಏನೋ ಒಂದು ಮಾಡಿದ್ದೇನೆ ಈಗ, ನೋವಲ್ಲೂ ಕೆಲಸ ಮಾಡುದು ಈಗ. ಅದೇ ಜಾಗಕ್ಕೆ ತಾಗಿದ್ದು ವಾಪಸ್. ನನ್ನ ಬ್ಯಾಂಡೇಜ್ ನೋಡಿದ್ರೆ ನಗು ಬರ್ಬೋದು ನಿಮಗೆ. ಇಲ್ಲಿ ಬಟ್ಟೆ ಏನು ಸಿಕ್ಕಿಲ್ಲ, ಅದಕ್ಕೋಸ್ಕರ ಏನೋ ಮಾಡಿ ಹಾಕಿದ್ದೇನೆ ಈಗ. ಮನೆಗೆ ಹೋಗಿ ಆಮೇಲೆ ಚಂದ ವಾಶ್ ಮಾಡಿ ಎಲ್ಲ ಮಾಡ್ಬೇಕಷ್ಟೆ. ಅದು ಕತ್ತಿ ಹರಿ ಇಲ್ಲದ ಕಾರಣ ತಾಗುದಾಯ್ತಾ, ಏನೂ ಹರಿ ಇಲ್ಲ, ನಾನು ನನ್ನ ಶಕ್ತಿಯಲ್ಲಿ ಕಡಿಯುವುದು. ಅಡಿಕೆ ತುಂಬ ಇಲ್ಲ, ಇದ್ದದನ್ನು ಹೆಕ್ಕಿಕೊಳ್ತಾ ಇದ್ದೇನೆ. ಬಕೆಟ್ ಎಲ್ಲ ಹಿಡ್ಕೊಂಡು ಬಂದಿರಲಿಲ್ಲ, ಗೋಣಿ ತಂದದ್ದು. ನಮ್ಮಲ್ಲಿ ಮಾವಿನ ಮರಗಳೆಲ್ಲ ಏನೂ ಇಲ್ಲ. ಇಲ್ಲಿ ಒಂದು ನೆಕ್ಕರೆ ಇದೆ, ಅದರದ್ದು ಸಹ ಅದರಲ್ಲೂ ಹೂ ಹೋಗುದಿಲ್ಲ. ಅದರಲ್ಲಿ ಎಂತ ಬಂದಣಿಕೆ ತುಂಬಿಕೊಂಡಿದೆ ಈಗ, ಫುಲ್ ಅದೇ ತುಂಬಿದೆ. ಮಾವಿನ ಗೆಲ್ಲು ಕಡಿಮೆ ಆಗಿದೆ. ಹಾಗೆ ಇಲ್ಲಿ ಇದ್ರಲ್ಲೊಂದು ಹೂ ಹೋಗ್ತದೆ, ಹಣ್ಣಿಗಾಗುದಿಲ್ಲ. ಹಾಗೆ ಕಾಯಿ ಎಲ್ಲ ತಿನ್ಬೋದು. ಹೂ ಹೋಗ್ತಾ ಉಂಟು, ಏನಾಗ್ತದೆ ಗೊತ್ತಿಲ್ಲ, ಉಳಿತದ ಅಂತ. ತುಂಬಾ ಏನು ಹೂ ಹೋಗಿಲ್ಲ, ಎಡೆ ಎಡೆಯಲ್ಲಿ ಹೂ ಹೋಗಿದೆ. ಈ ಸೋಗೆ ಉಂಟಲ್ವ, ಹೀಗೆ ನೋಡಿ ಈ ಜಾಗದಲ್ಲಿ ಕಡ್ದುಕೊಂಡುಂಟು. ನಾನು ಕಡ್ದದಲ್ಲ, ಇವತ್ತು ಬಿದ್ದ ಸೋಗೆ ಅದು, ನಿನ್ನೆ ರಾತ್ರಿಯನ್ನ. ಇಷ್ಟು ಸೋಗೆಯನ್ನು ಈಗ ಕಡ್ದು ಹಾಕಿಕೊಂಡಿದೆ. ಆದ್ರೆ ಇಲ್ಲಿ ಇಲ್ಲ, ಕಡಿದ ಹಾಗೇ ಇದೆ. ಅದರ ಎಂತ ಸೋಗೆಯ ಗರಿ ಬಿದ್ದುಕೊಂಡಿಲ್ಲ ಇಲ್ಲಿ.
ಯಾಕೆ ಆ ಥರ ಆಗಿದೆ ಗೊತ್ತಿಲ್ಲ. ಚಂದ ಇತ್ತು ಮಾತ್ರ ಈ ಸೋಗೆ. ಸ್ವಲ್ಪ ಉದ್ದ ಇತ್ತು, ಎಲ್ಲ ಉದ್ದ ಸೇರುವುದಿಲ್ಲ, ಸುಮ್ಮನೆ ಗಿಡ ಗಿಡ ಹಿಡ್ಸುಡಿ ಆಗ್ತದೆ. ಸಿಕ್ಕಿದನ್ನು ಹಾಗೆ ಉದ್ದದನ್ನು ತೆಕ್ಕೊಂಡೋಗಿ ಮಗ ಯಾಕೆ ಸುಮ್ಮನೆ ಅಂತ ಹೇಳ್ತಾನೆ ತಾಗಿರುವಾಗ. ತಾಗಿದೆ ಅಂತ ಕೂತ್ರೆ ನಾನೇ ಮಾಡಬೇಕಷ್ಟೇ ಕೆಲಸ. ಅದಕ್ಕೆ ನಾನು ತಾಗಿದ್ದನ್ನೆಲ್ಲ ಇದುವೇ ಮಾಡುವುದಿಲ್ಲ, ಅದು ಅದರಷ್ಟಕ್ಕೆ ಗುಣ ಆಗ್ತದೆ, ಆಗ್ತದೆ ಗುಣ ಆಗ್ತದೆ, ತಾಗ್ತದೆ ಗುಣ ಆಗ್ತದೆ, ಆಗ್ತಾನೇ ಇರ್ತದೆ ನನಗೆ. ಮನೆಯೊಳಗೆ ಗುಡಿಸ್ಲಿಕ್ಕಲ್ಲ ನನಗೆ ಇದು ಹಿಡಿಸೂಡಿ. ಅಂಗಳ ಮತ್ತು ಮನೆ ಹಿಂದೆ ನಮ್ಮ ಎಂತ ಬಟ್ಟೆ ಎಲ್ಲ ಹಾಕ್ತೇವಲ್ಲ ನಾವು, ಕೊಟ್ಟಿಗೆ ಅಂತ ಹೇಳ್ತೇವೆ, ಆ ಜಾಗದಲ್ಲೆಲ್ಲ ಗುಡಿಸ್ಲಿಕ್ಕೆ, ಬಾತ್ರೂಮ್ ಬೆಂಕಿ ಒಲೆಗೆ ಬೆಂಕಿ ಉರಿಸುವಲ್ಲಿ, ಮತ್ತು ಮನೆಯ ಸ್ಲ್ಯಾಬಿನ ಮೇಲೆ ಗುಡಿಸ್ಲಿಕ್ಕೆ ಈ ಥರ ಎಲ್ಲ ಬೇಕಾಗುದು.
ಹಾಗೆ ನೋಡಿ ಅಡಿಕೆಲ್ಲ ಹೆಕ್ಕಿ ಬಂದಾಯ್ತು. ಈಗ ಇಲ್ಲಿ ಅಮ್ಮ ಇದರ ಕೆಲಸದಲ್ಲಿ ಇದ್ದಾರೆ, ಸೋಗೆಯನ್ನು ಹಿಡ್ಕೊಂಡು. ಇಲ್ಲಿ ಆಲ್ರೆಡಿ ಇಷ್ಟೆಲ್ಲ ಮಾಡಿ ಆಗಿದೆ ನೋಡಿ ವ್ಯವಸ್ಥೆ ಮಡಲು ಮಾಡ್ಲಿಕ್ಕೆ. ಇನ್ನು ಸಹ ಬೇಕು ಅಂತ ಈಗ ವಾಪಸ್ ಇಲ್ಲಿ ಈಗ ಮಾಡ್ತಾ ಇರೋದು. ಎರಡೆರಡು ಸಲ ಕೈಗೆ ತಾಗಿಸ್ಕೊಂಡಾಯ್ತು. ಒಟ್ಟಿಗೆ ನಾಯಲ್ಲಿ ಗೂಡಲ್ಲಿ ಕೂಗ್ತಾ ಉಂಟು ಆಯ್ತಾ, ಕ್ವಾಕ್ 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 ಅಂತ ಹೇಳಿಕೊಂಡು ಉಂಟು. ನಾವಿಲ್ಲೇ ಕೂತ್ಕೊಂಡಿದ್ದೇವಲ್ಲ ಹಾಗೆ.
ನಾನು ಈ ಥರ ಮಾಡುದು, ನೀವು ಹೇಗೆ ಅಂತ ಕಮೆಂಟಲ್ಲಿ ತಿಳಿಸಿ ಆಯ್ತಾ. ಸೋಗೆಯದ್ದನ್ನು ನಾವು ಹೀಗೆ ಮಾಡುದು, ತೆಂಗಿನ ಮರದ್ದನ್ನು ಚೂರಿಯಲ್ಲಿ ಹಿಡ್ಕೊಂಡು ಮಾಡುದು. ಅದು ಮತ್ತೆ ಒಣಗಿದ ಮೇಲೆ ಇದನ್ನು ಕ್ಲೀನ್ ಮಾಡ್ಲಿಕ್ಕೆ ಆಗ್ತದೆ ಉದ್ದದನ್ನು. ಅಷ್ಟೊಂದು ದೊಡ್ಡ ಅಂಗಳ ಗುಡಿಸ್ಲಿಕ್ಕೆ ಸ್ವಲ್ಪ ಕಸ ಇದ್ರೂ ತೊಂದರೆ ಇಲ್ಲ, ಒಳಗೆ ಅಲ್ಲಲ್ಲ, ಈಗ ದೊಡ್ಡ ಚಂದ ಅಂತ ಮಾಡುದಿಲ್ಲ.
ಇಲ್ಲಿಗೆ ಈ Vlog ಅನ್ನು ಮುಗಿಸ್ತೇವೆ. ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ರದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.